ಕನ್ನಡದ ಬಹುದೊಡ್ಡ reality show, most expected reality show Bigg Boss Kannada season ಹನ್ನೆರಡು ಇಂದಿನಿಂದ ಶುರು ಆಗ್ತದೆ. ನಿನ್ನೆ ಗ್ರ್ಯಾಂಡ್ ಓಪನಿಂಗ್ ಕೂಡ ಆಗಿದೆ. ಹತ್ತೊಂಬತ್ತು ಜನ ಸ್ಪರ್ಧಿಗಳು bigg boss ಮನೆಯೊಳಗೆ ಹೋಗಿದ್ದಾರೆ. ಈ ಬಾರಿ bigg boss ಮನೆಯನ್ನ ಒಂದು ವಿಭಿನ್ನವಾದ ಶೈಲಿಯಲ್ಲಿ, ವಿಭಿನ್ನವಾದ ಥೀಮ್ ನಲ್ಲಿ ಮಾಡಿದ್ದಾರೆ. ಅರಮನೆಯ ಶೈಲಿಯಲ್ಲಿ ಮಾಡಿದ್ದಾರೆ. ಇನ್ನು ಮನೆಯೊಳಗೆ ಎಲ್ಲಿ ನೋಡಿದ್ರು ಕರ್ನಾಟಕದ ಕಂಪು ಕಂಗೊಳಿಸ್ತಾ ಇದೆ. ಹಾಗೆ ಈ ಬಾರಿ ಒಂದು ವಿಭಿನ್ನವಾದ ಕಾನ್ಸೆಪ್ಟ್ ಕೂಡ ಮಾಡಿದ್ದಾರೆ. ಒಂಟಿ ಮತ್ತು ಜಂಟಿ ಅಂತ ಬರುವಂತಹ ಕಂಟೆಸ್ಟೆಂಟ್ಸ್ ಗಳು ಮನೆಯೊಳಗೆ ಒಂಟಿಯಾಗಿ ಹೋಗಿದ್ದಾರೆ ಕೆಲವೊಬ್ರು, ಕೆಲವೊಬ್ಬೊಬ್ರು ಜಂಟಿಯಾಗಿ ಹೋಗಿದ್ದಾರೆ. ಏನು ಒಂಟಿಯಾಗಿ ಹೋಗಿದ್ದಾರೆ, ಅವರು ಮುಂಬರುವ ಟಾಸ್ಕ್ ಗಳನ್ನ ಅವರು ಒಬ್ರೇ ಆಟ ಆಡ್ಬೇಕಾಗಿರುತ್ತೆ. ಅಂಡ್ ಜಂಟಿಯಾಗಿ ಹೋಗಿರೋರು ಇಬ್ರು ಸೇರಿ bigg boss ಟಾಸ್ಕ್ ಗಳನ್ನ ಆಡ್ಬೇಕಾಗಿದೆ. bigg boss ಮುಂದಿನ ಆದೇಶದವರೆಗೆ ಈ ರೀತಿಯ ಆಟ ನಡೆಯುತ್ತೆ. ಇನ್ನು ಯಾರೆಲ್ಲ ಹೋಗಿದ್ದಾರೆ bigg boss ಮನೆಗೆ ಅಂತ ಈಗಾಗ್ಲೇ ನಿಮ್ಮೆಲ್ರಿಗೂ ಗೊತ್ತಾ ಇದೆ. ಮೊದಲನೇ ಕಂಟೆಸ್ಟೆಂಟ್ಸ್ ಆಗಿ ಕಾಕ್ರೋಚ್ ಸುಧಿ ಹೋಗಿದ್ದಾರೆ. ಇವರು ಸಾಕಷ್ಟು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ಅಂಡ್ ಇವರು ಈ ಮೊದಲು ಕೂಡ ಹೇಳಿದ್ರು, ನಾನು bigg boss ಮನೆಗೆ ಹೋಗಲ್ಲ ಅಂತ ಹೇಳಿ ಕೆಲವೊಂದು ಇಂಟರ್ವ್ಯೂಗಳಲ್ಲಿ ಹೇಳಿದ್ರು. ಬಟ್ ಆದ್ರೆ ಈಗ bigg boss ಮನೆಗೆ ಹೋಗಿದ್ದಾರೆ. ಹೇಗೆ bigg boss ಅಲ್ಲಿ ಆಟ ಆಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು. ಇನ್ನು ಎರಡನೇ ಕಂಟೆಸ್ಟೆಂಟ್ ಆಗಿ ಕಾವ್ಯ ಶೈವ ಹೋಗಿದ್ದಾರೆ. ಇವರು ಕೆಂಡಸಂಪಿಗೆ ಸೀರಿಯಲ್ ನಲ್ಲಿ ನಟನೆ ಮಾಡಿದ್ರು, ಮನೆ ಮಾತಾಗಿದ್ರು ಈ ಸೀರಿಯಲ್ ನ ಮೂಲಕ. ಇದಾದ್ಮೇಲೆ ಇತ್ತೀಚೆಗಷ್ಟೇ ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ನಿರ್ಮಾಣದ ಕೊತ್ತಲವಾಡಿ ಸಿನಿಮಾದಲ್ಲಿ ನಾಯಕ ನಟಿಯಾಗಿ ಕಾಣಿಸ್ಕೊಂಡಿದ್ರು. ಇದೀಗ bigg boss ಮನೆಗೆ ಇವರು ಎಂಟ್ರಿ ಕೊಟ್ಟಿದ್ದಾರೆ. ಮೂರನೇ ಕಂಟೆಸ್ಟೆಂಟ್ ಆಗಿ ಡಾಗ್ ಬ್ರೀಡರ್ ಸತೀಶ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಇವರು ದುಬಾರಿ ನಾಯಿಗಳನ್ನ ಬ್ರೀಡ್ ಮಾಡಿ ಸೇಲ್ ಮಾಡ್ತಾರೆ. ಇವ್ರ ಬಳಿ ಕೂಡ ಸಾಕಷ್ಟು ಐವತ್ತು ಕೋಟಿ, ನೂರು ಕೋಟಿ ಈ ಬೆಲೆಯ ನಾಯಿಗಳನ್ನ ಕೂಡ ಸಾಕಿದ್ದಾರೆ. ಈ ಮೂಲಕನೇ ಇವರು ಸಾಕಷ್ಟು ಫೇಮಸ್ ಆಗಿರೋದು. ಈಗ ಇವರು bigg boss ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ನಾಲ್ಕನೇ ಕಂಟೆಸ್ಟೆಂಟ್ ಆಗಿ ಗಿಲ್ಲಿ ನಟ bigg boss ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಸಾಕಷ್ಟು ರಿಯಾಲಿಟಿ ಶೋಗಳಲ್ಲಿ, ಕಾಮಿಡಿ ಶೋಗಳಲ್ಲಿ ಇವರು ಕಾಣಿಸ್ಕೊಂಡಿದ್ದಾರೆ. ಇವರ ಪ್ರಾಪರ್ಟಿ ಕಾಮಿಡಿಯಿಂದಲೇ ಇವರು ಸಾಕಷ್ಟು ಫೇಮಸ್ ಆಗಿದ್ದಾರೆ. ಈಗ bigg boss ಮನೆ ಒಳಗೆ ಯಾವ ರೀತಿ ನಮ್ಮನ್ನ ಮನರಂಜನೆ ಮಾಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇನ್ನು ಐದನೇ ಕಂಟೆಸ್ಟೆಂಟ್ ಆಗಿ ಜಾನ್ವಿ ಅವರು bigg boss ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇವರು ಸಾಕಷ್ಟು ಸುದ್ದಿವಾಹಿನಿಗಳಲ್ಲಿ ನಿರೂಪಕಿಯಾಗಿ ಕೆಲಸ ಮಾಡಿದ್ದಾರೆ. ಅದಾದ ಮೇಲೆ ಕಲರ್ಸ್ ಕನ್ನಡದ ನಮ್ಮಮ್ಮ ಸೂಪರ್ ಸ್ಟಾರ್ ಗಿಚ್ಚಿ ಗಿಲಿಗಿಲಿ ರಿಯಾಲಿಟಿ ಶೋ ಅಲ್ಲಿ ಸ್ಪರ್ಧಿ ಕೂಡ ಆಗಿದ್ರು. ಇನ್ನು ಆರನೇ ಕಂಟೆಸ್ಟೆಂಟ್ ಆಗಿ ಧನುಷ್ ಗೌಡ ಅವರು bigg boss ಮನೆಗೆ ಬಂದಿದ್ದಾರೆ. ಗೀತಾ ಸೀರಿಯಲ್ ನ ಹೀರೋ ಮೂಲಕ ಸಾಕಷ್ಟು ಫೇಮ್ ಗಳಿಸಿದ್ರು. ಅದಾದ್ಮೇಲೆ ಇತ್ತೀಚೆಗೆ ನೂರು ಜನ್ಮಕ್ಕೂ ಸೀರಿಯಲ್ ನಲ್ಲಿ ಕೂಡ ನಾಯಕನಾಗಿ ಅಭಿನಯಿಸಿದ್ರು. ಈಗ bigg boss ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಏಳನೇ ಕಂಟೆಸ್ಟೆಂಟ್ ಆಗಿ ಚಂದ್ರಪ್ರಭಾ ಅವರು bigg boss ಮನೆಗೆ ಬಂದಿದ್ದಾರೆ. ಇವರು ಕೂಡ ಸಾಕಷ್ಟು ರಿಯಾಲಿಟಿ ಶೋಗಳಲ್ಲಿ, ಕಾಮಿಡಿ ಶೋಗಳಲ್ಲಿ ಇವರು ಭಾಗವಹಿಸಿದ್ರು. ಇವರ ಕಾಮಿಡಿಯಿಂದಲೇ ಇವರು ಸಾಕಷ್ಟು ಫೇಮಸ್ ಆಗಿದ್ರು. ಈಗ ಇವರು bigg boss ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಎಂಟನೇ ಕಂಟೆಸ್ಟೆಂಟ್ ಆಗಿ ಮಂಜು ಭಾಷಿಣಿ ಅವರು bigg boss ಮನೆಗೆ ಬಂದಿದ್ದಾರೆ. ಸಿಲ್ಲಿಲಲ್ಲಿ ಧಾರಾವಾಹಿ ಮೂಲಕ ಸಮಾಜ ಸೇವಕಿ ಲಲಿತಾಂಬಾ ಫೇಮ್ ಇಂದ ಇವರು ಸಾಕಷ್ಟು ಫೇಮಸ್ ಆಗಿದ್ರು. ಅದಾದ್ಮೇಲೆ ಇತ್ತೀಚೆಗೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಬಡ್ಡಿ ಬಂಗಾರಮ್ಮ ಪಾತ್ರದ ಮೂಲಕ ಎಲ್ಲರ ಮನೆ ಮಾತಾಗಿದ್ರು. ಈಗ ಇವರು bigg boss ಮನೆಗೆ ಬಂದಿದ್ದಾರೆ. ಇನ್ನು ಒಂಬತ್ತನೇ ಕಂಟೆಸ್ಟೆಂಟ್ ಆಗಿ ರಾಶಿಕಾ ಶೆಟ್ಟಿ bigg boss ಮನೆಗೆ ಬಂದಿದ್ದಾರೆ. ಇತ್ತೀಚೆಗೆ ತೆರೆಕಂಡ ಯೋಗರಾಜ್ ಭಟ್ ನಿರ್ದೇಶನದ ಮನದ ಕಡಲು ಸಿನಿಮಾದ ನಾಯಕಿ ಇವರು ಈಗ bigg boss ಮನೆಗೆ ಬಂದಿದ್ದಾರೆ. ಇನ್ನು ಹತ್ತನೇ ಕಂಟೆಸ್ಟೆಂಟ್ ಆಗಿ ಅಭಿಷೇಕ್ ಅವರು ಬಂದಿದ್ದಾರೆ. ಇವರು ಕೂಡ ಲಕ್ಷಣ ಧಾರಾವಾಹಿಯಲ್ಲಿ ಮೌರ್ಯ ಪಾತ್ರದ ಮೂಲಕ ಎಲ್ಲರ ಮನೆ ಮಾತಾಗಿದ್ರು. ಇದೀಗ ಇವರು bigg boss ಮನೆಗೆ ಬಂದಿದ್ದಾರೆ. ಇನ್ನು ಹನ್ನೊಂದನೇ ಕಂಟೆಸ್ಟೆಂಟ್ ಆಗಿ ಮಲ್ಲಮ್ಮ ಅವರು bigg boss ಮನೆಗೆ ಬಂದಿದ್ದಾರೆ. ಇವರು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ವಿಭಿನ್ನವಾದ ಶೈಲಿ, ಮಾತಿನ ಶೈಲಿ ಮೂಲಕ, ತಮ್ಮ ಮುಗ್ಧತೆ ಮೂಲಕನೇ ಇವರು ಸಾಕಷ್ಟು ಫೇಮಸ್ ಆಗಿದ್ದಾರೆ. ಈಗ ಇವರು bigg boss ಮನೆಗೆ ಬಂದಿದ್ದಾರೆ. ಇನ್ನು ಹನ್ನೆರಡನೇ ಕಂಟೆಸ್ಟೆಂಟ್ ಆಗಿ ಅಶ್ವಿನಿ ಅವರು ಬಂದಿದ್ದಾರೆ. ಮುದುಲಕ್ಷ್ಮಿ ಸೀರಿಯಲ್ ಹೀರೋಯಿನ್ ಹಾಗೆ ಆಂಕರ್ ಆಗಿ ಕೂಡ ಇವರು ವರ್ಕ್ ಮಾಡಿದ್ದಾರೆ. ಇನ್ನು ಹದಿಮೂರನೇ ಕಂಟೆಸ್ಟೆಂಟ್ ಆಗಿ ಧ್ರುವಂತ್ ಅವರು bigg boss ಮನೆಗೆ ಬಂದಿದ್ದಾರೆ. ಇವರು ಮುದುಲಕ್ಷ್ಮಿ ಧಾರಾವಾಹಿಯಲ್ಲಿ ಹೀರೋ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರು. ಅದರಿಂದನೇ ಸಾಕಷ್ಟು ಫೇಮ್ ಅನ್ನ ಗಳಿಸಿದ್ರು. ಅದಲ್ಲದೆ ಸಾಕಷ್ಟು ಧಾರಾವಾಹಿಗಳಲ್ಲಿ ನಾಯಕನ ಪಾತ್ರ ನಿರ್ವಹಿಸಿದ್ದಾರೆ. ಇನ್ನು ಹದಿನಾಲ್ಕನೇ ಕಂಟೆಸ್ಟೆಂಟ್ ಆಗಿ ರಕ್ಷಿತಾ ಶೆಟ್ಟಿ bigg boss ಮನೆಗೆ ಬಂದಿದ್ದಾರೆ. ಸೊ ಇವರು ಕೂಡ ಒಂದು ಇವರ ವಿಭಿನ್ನವಾದ ಮಾತಿನ ಶೈಲಿ ಮೂಲಕವೇ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಟ್ರೆಂಡಿಂಗ್ ಅಲ್ಲಿದ್ದಾರೆ. ಈಗ ಇವರು bigg boss ಮನೆಗೆ ಬಂದಿದ್ದಾರೆ. ಇನ್ನು ಮುಂದಿನ ಕಂಟೆಸ್ಟೆಂಟ್ ಕರಿಬಸಪ್ಪ. ಇವರು ಬಾಡಿ ಬಿಲ್ಡಿಂಗ್ ಅಲ್ಲಿ ನಮ್ಮ ದೇಶವನ್ನ ಪ್ರತಿನಿಧಿಸ್ತಿದ್ದಾರೆ. ಇವರು ಈಗ ನಮ್ಮ bigg boss ಮನೆಗೆ ಬಂದಿದ್ದಾರೆ. ಇನ್ನು ಹದಿನಾರನೇ ಕಂಟೆಸ್ಟೆಂಟ್ ಆಗಿ ಮಾಳು ನಿಪಾಲ್ bigg boss ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ನಾ ಡ್ರೈವರ ನಾ ನಿನ್ನ ಲವರ ಹಾಡಿನ ಮೂಲಕ ಸಾಕಷ್ಟು ಫೇಮ್ ಗಳಿಸಿದ್ರು ಇವರು. ಆ ಒಂದು ಸಾಂಗ್ ಇವರಿಗೆ ಬ್ರೇಕ್ ಅನ್ನೇ ತಂದ್ಕೊಡ್ತು ಅಂತ ಹೇಳ್ಬೋದು. ಈಗ ಇವರು bigg boss ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಹದಿನೇಳನೇ ಕಂಟೆಸ್ಟೆಂಟ್ ಆಗಿ ಸ್ಪಂದನ bigg boss ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಕರಿಮಣಿ ಧಾರಾವಾಹಿ ಮೂಲಕ ಎಲ್ಲರ ಮನೆ ಮಾತಾಗಿದ್ರು. ಕರಿಮಣಿ ಧಾರಾವಾಹಿಯಲ್ಲಿ ಸಾಹಿತ್ಯ ಅನ್ನೋ ಪಾತ್ರವನ್ನ ನಿರ್ವಹಿಸಿದ್ರು. ಇಷ್ಟು ಹತ್ತೊಂಬತ್ತು ಜನ ಕಂಟೆಸ್ಟೆಂಟ್ ಗಳು ನಿನ್ನೆ bigg boss ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇವತ್ತಿನಿಂದ ಅಸಲಿ ಆಟ ಶುರು ಆಗ್ತಾ ಇದೆ. ಈ ಹತ್ತೊಂಬತ್ತು ಜನ ಕಂಟೆಸ್ಟೆಂಟ್ ಗಳಲ್ಲೂ ಕೂಡ ಒಬ್ಬೊಬ್ರು ಒಬ್ಬರಿಗೊಬ್ರು ಗೊತ್ತಿರ್ತಾರೆ. ಒಬ್ಬೊಬ್ರು ಒಂದೇ ಧಾರಾವಾಹಿಯಲ್ಲಿ ವರ್ಕ್ ಮಾಡಿದ್ದಾರೆ, ಹಾಗೆ ಒಂದೇ ರಿಯಾಲಿಟಿ ಶೋಗಳಲ್ಲಿ ಕೂಡ ವರ್ಕ್ ಮಾಡಿರ್ತಾರೆ. ಸೊ ಈಗ ಇವರು bigg boss ಮನೆಯಲ್ಲಿ ಹೇಗಿರ್ತಾರೆ? ಸೊ ಪರಿಚಯ ಇರೋರೆ ಇನ್ನೂ ಹತ್ರ ಆಗ್ತಾರ ಅಥವಾ ಒಬ್ರಿಗೊಬ್ರು ಗೊತ್ತಿಲ್ಲದೆ ಇರೋರು ಕ್ಲೋಸ್ ಆಗ್ತಾರ? ಇನ್ನ ಕೆಲವರು ಹಳ್ಳಿ ಉತ್ತರ ಕರ್ನಾಟಕದಿಂದ ಬಂದಿರೋರು ಕೂಡ ಸಾಕಷ್ಟು ಮಂದಿ ಇದ್ದಾರೆ. ಸೊ ಅವರು ಅವರ ಊರವರು ಅಂತ ಕ್ಲೋಸ್ ಆಗ್ತಾರ ಅಥವಾ ಯಾರು ಯಾರಿಗೆ ಕ್ಲೋಸ್ ಆಗ್ತಾರೆ, ಹೇಗೆ ಆಟ ಆಡ್ತಾರೆ ಅನ್ನೋದು ಗೊತ್ತಿಲ್ಲ. ಇವತ್ತಿನಿಂದ ಅಸಲಿ ಆಟ ಶುರು ಅಂತ ಹೇಳ್ಬೋದು. ಸೊ ಮುಂದಿನ ದಿನಗಳಲ್ಲಿ bigg boss ಯಾವೆಲ್ಲ ಟಾಸ್ಕ್ ಕೊಡ್ತಾರೆ, ಈಗ ಬಂದಿರುವಂತ ಕಂಟೆಸ್ಟೆಂಟ್ಸ್ ಗಳು ಯಾವ ರೀತಿ ಆಟ ಆಡ್ತಾರೆ, ಇನ್ನು bigg boss ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲದೆ ಇರೋ ಕಂಟೆಸ್ಟೆಂಟ್ಸ್ ಕೂಡ ಬಂದಿದ್ದಾರೆ. ಅವರು bigg boss ಕೊಡೋ ಟಾಸ್ಕ್ ಅನ್ನ ಹೇಗೆ ನಿಭಾಯಿಸ್ತಾರೆ, ಜನರನ್ನ ಹೇಗೆ ಮನರಂಜನೆ ಮಾಡ್ತಾರೆ ಅನ್ನೋದನ್ನೆಲ್ಲ ಸೊ ಕಾದು ನೋಡ್ಬೇಕು. bigg boss ಅನ್ನೋದು ತುಂಬಾ ಕ್ಯೂರಿಯಾಸಿಟಿ, ಜನಕ್ಕೆ ತುಂಬಾ ಕ್ಯೂರಿಯಾಸಿಟಿ ಇರುವಂತಹ ರಿಯಾಲಿಟಿ ಶೋ ಆಗಿದೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಏನೆಲ್ಲ bigg boss updates ಆಗುತ್ತೆ, ಏನೆಲ್ಲ ಹೇಗೆ ಕಂಟೆಸ್ಟೆಂಟ್ಸ್ ಆಟ ಆಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.